ಕಲಿಬೇಕು. ಇರಬೇಕಾದ್ರೆ ಒಂದು ಸಾಧನೆಯನ್ನು ಕೊಂಡಾಡಬೇಕು, ಇರಬೇಕಾದ್ರೆ ಪ್ರೀತಿಯ ಗುಣವನ್ನು ಕಾಣಬೇಕು, ಅವನು ಒಳ್ಳೆಯದನ್ನ ಕೆಟ್ಟದ್ದನ್ನ ನಾವು ಬಾಯಿ ತುಂಬ ಮಾತಾಡಬೇಕು. ಆವಾಗ ಮನುಷ್ಯನಿಗೆ ಬೆಲೆ ಬರುತ್ತೆ. ಹೋದ ಮೇಲೆ ದೊಡ್ಡ ಹಾರ ತಗೊಂಡು ಹಾಕಿ, ಹಾರ ಮಾತ್ರ ದೊಡ್ಡದೇ, ಆ ಮನಸ್ಸಿನಲ್ಲಿ ಹೋಗಿದ್ದು ಬಹಳ ಒಳ್ಳೇದಾಯ್ತು ಬಿಡು ಇವನು ಅಂತ ಹೇಳ್ಕೊಂಬರುವಂತ ಜನ ಇದ್ದಾರೆ. ಏನಪ್ಪ ಚಂದನ, ನೀನು ಹಂಗೆ ಹೇಳ್ತೀನಿ ಯಾರಿಗೆ ಯಾರಿಗೆ. ಇದೇ ಪರಿಸ್ಥಿತಿ ಇವತ್ತು ನಮ್ಮ ಸಮಾಜದಲ್ಲಿ ನಡೀತಾ ಇರೋದು. ಇದ್ದಾಗ ನಾವು ಗೌರವ ಕೊಡಲ್ಲ, ಹೋದ್ಮೇಲೆ ಬಹಳ ಹಾರ ಹಾಕ್ಬಿಡ್ತೀವಿ, ಏನ್ ಪ್ರಯೋಜನ? ಹಂಗಾಗಿ ರುದ್ರೇಶ್ ಯಾಕೆ ಹೇಳಿದ್ವಿ ಅಂತಂದ್ರೆ, ಅವ್ನು ಮಾಡುವಂತ ಕೆಲಸ ಕುಮಾರಣ್ಣ ಅವರೆಲ್ಲ ಇದಾರಲ್ಲ, ಎಷ್ಟು ಶ್ರಮವನ್ನ ಅವ್ರ ವ್ಯಕ್ತಿತ್ವ ಊರಣ್ಣರಿಗೆ ಗೊತ್ತಾಗಿದೆ ನಮ್ಗೆ ಗೊತ್ತು.
15 ವರ್ಷದಿಂದಲೂ ಇದು ಮಾಡ್ತಾ ಇದ್ದಾರೆ.
ನಾವು ಬಹಳ ನೋಡಿದ್ವಿ. ಸೊ ಈಗ ಬಹುಶಃ ಏನ್ ಹೇಳಿದ್ರು ಅರ್ಥ ಆಗಲ್ಲ, ನಾವು ಏನ್ ಹೇಳೋದು ಕಷ್ಟ ಇದೆ. ಸೊ ಹಾಗಾಗಿ ಇವತ್ತು ನಮಗೂ ಕೂಡ ಅಷ್ಟೇ, ನಾವು ಬಹಳ ಜನ ಸಣ್ಣ ಹುಡುಗರು ಬಿಡು ಏನಂತಾರೆ, ಆದ್ರೆ ನಾವು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೀವಿ, ನಾವು ಮಾಡಿದಂಥ ಕೆಲಸವು ನಾವು ಮಾಡಿದಂತೂ 90 ವರ್ಷದ ಸ್ವಾಮಿಗಳು ಮಾಡೋಕ್ಕಾಗಿಲ್ಲ. 10 ವರ್ಷದಲ್ಲಿ 15 ವರ್ಷದಲ್ಲಿ ಮಾಡಿದಂಥ ನಮ್ಮ ಕೆಲಸಗಳಿದಾವಲ್ಲ, ಅದನ್ನು 90 ವರ್ಷದವ್ರು ಮಾಡೋಕ್ಕಾಗಿಲ್ಲ. ಆದ್ರೆ ನೋಡೋರ್ ದೃಷ್ಟಿಯೊಳಗೆ ನಾವು ಸಣ್ಣವ್ರೆ, ವಯಸ್ಸಲ್ಲಿ ಚಿಕ್ಕವ್ರೆ, ಆಡೋ ಹುಡ್ರೆ ನಾವು. ಆದ್ರೆ ಮನುಷ್ಯ ಸಾಧನೆ ಮುಖ್ಯ, ವಯಸ್ಸು ಮುಖ್ಯ ಆಗೋದಿಲ್ಲ. ಅಂತ ವ್ಯಕ್ತಿತ್ವವನ್ನು ಯಾರು ಹೊಂದಿರ್ತಾರೆ ಅವರನ್ನು ನಾವು ಗೌರವಿಸ್ಬೇಕು, ಅವರನ್ನ ಇದು ಮಾಡಬೇಕು. ಹಾಗಾಗಿ ನಿಮ್ಮ ಸ್ವಸಹಾಯ ಸಂಘದವರು ಆ ಥರ ದೃಷ್ಟಿ ಇಟ್ಕೊಂಡು ಸಂಘಟನೆಗೆ ಮುಂದಾಗಿ ಆ ಥರ ಪ್ರೀತಿಸಿ ಆ ಥರ ಗುಣದ ವ್ಯಕ್ತಿತ್ವವನ್ನು ರೂಢಿಸಿಕೊಳ್ಳಿ. ನಿಮಗೆ ಪುಷ್ಪಗಿರಿ ಸಂಘದಲ್ಲಿ ಇಂಟ್ರೆಸ್ಟ್ ಹೆಚ್ಚಿಗೆ ಅಂತ ಅನಿಸಿದರೆ ಯಾಕೆ ಇಂಟ್ರೆಸ್ಟ್ ಹೆಚ್ಚಿಗೆ ಅಂತ ಬಂದು ಕೇಳಿ. ಅದೇ ನೀವು ಬೇರೆ ಕಡೆ ಸಂಘ ಸಂಸ್ಥೆಗಳಲ್ಲಿ ಇಂಟ್ರೆಸ್ಟ್ ಹೆಚ್ಚಿಗೆ ಆದರೆ ಯಾಕೆ ಅಂತ ಹೋಗಿ ಕೇಳಿ. ಎಲ್ಲಿ ಎಲ್ಲಿ ನಿಮಗೆ ಕಮ್ಮಿ ಆಗುತ್ತೋ, ಎಲ್ಲಿ ಅವಕಾಶ ಸಿಗುತ್ತೋ, ಅದಕ್ಕೆ ನಾವು ಹೇಳ್ತೇವೆ. ಸುಮಾರು 16 ಕಡೆ ಈಗ ನಾವು ಚಿಲ್ಕೂರಲ್ಲಿ ಬಂದ್ವಿ, ಕೇಳಿ ಬಂದ್ವಿ ಸ್ವಸಹಾಯ ಸಂಘದವ್ರನ್ನ ಹಿಂಗೆ ಕುಣಿಸ್ಕೊಂಡು ಅವ್ರು ಹೇಳ್ತಾ ಇದ್ರು, ಮೊನ್ನೆ ಒಂದು ಸಂಘ ಮಾಡ್ಕೊಂಡ್ರಿ, ನಮ್ಮಲ್ಲಿ ಎಲ್ಲಾ ತರದ ಅವಕಾಶ ಇದ್ರು ಯಾಕೆ ಮಾಡ್ಕೊಂಡ್ರಿ ಅಂತ ಕೇಳಿದ್ರೆ ಅಲ್ಲಿ ಲೋನ್ ಕೊಡ್ತಾರೆ ಅಂತ ಅದಕ್ಕೆ ಮಾಡ್ಕೊಂಡ್ರಿ. ನಾವು ಹೇಳ್ತೀವಿ ನಿಮಗೆ, ಎಲ್ಲ ಕಡೆ ಅಲ್ಲೊಂದು ಲಕ್ಷ, ಅಲ್ಲೊಂದು 10,000, ಇಲ್ಲೊಂದು 10,000, ಅಲ್ಲೊಂದು 100 ರೂಪಾಯಿ, ಇಲ್ಲೊಂದು 100 ರೂಪಾಯಿ ಹಿಂಗೆ ಕಟ್ಕೋಂತ ಹೋದ್ರೆ ನಿಮಗೆ ನೆಮ್ಮದಿ ಸಿಗುತ್ತಾ? ಟೈಮ್ ಸಿಗುತ್ತಾ? ದಿನನಿತ್ಯ ನೀವು ಅದನ್ನೇ ಒಂದು ಚೀಟಿ ಕಟ್ಟೋದು, ಸಂಘ ಸೇರೋದು, ವಾರದಲ್ಲಿ 3 ದಿನ ಅದನ್ನೇ ಮಾಡಿಬಿಟ್ರೆ ಮನೆಯವ್ರು ಏನ್ ಮಾಡ್ತಾರೆ? ಆಮೇಲೆ ಯಾವ ಸಂಘನೂ ಬೇಡ ಅಂತ ಬಿಡಿಸ್ಬಿಟ್ಟು ಇಲ್ಲೇ ಕುತ್ಕೊ ನೀನು ಅಂತೇಳಿ ಆಮೇಲೆ ಶುರು ಮಾಡ್ತಾರೆ. ನೀವು ದಿನನಿತ್ಯ ಮುದ್ದೆ ತಿರುಗೋದು ಬಿಟ್ಬಿಟ್ಟು ರೊಟ್ಟಿ ಸುಡೋದು ಬಿಟ್ಬಿಟ್ರೆ ಸಂಘ ಸಂಘ ಅಂತ ಹೊಂಟು ಬಿಟ್ರಿ ಎಲ್ಲ ಕಡೆ ದಿನನಿತ್ಯ ಅವ್ರದೊಂದು ಸಂಘ ಇವ್ರದೊಂದು ಸಂಘ ಅಂತೇಳಿ. ಅದಕ್ಕೆ ನಾನು ಹೇಳುವಂಥದ್ದು, ತಿಂಗಳಿಗೆ ಒಂದು ಸಲ ಒಂದು ಸಂಘ ಸಾಕು. ಅದರಲ್ಲಿ ನೀವೆಲ್ಲ ಕಟ್ಟಿ ಅದರಲ್ಲೇ ತಗೊಳ್ಳಿ. ಅಲ್ಲೊಂದು ಸ್ವಲ್ಪ ತಗೊಂಡು ಇಲ್ಲೊಂದು ಸ್ವಲ್ಪ ತಗೊಂಡು ಯಾಕೆ ಜೀವನದೊಳಗೆ ರಿಸ್ಕ್ ತಗೊಳ್ತೀರಿ? ಸಾಲ ಮಾಡ್ಬೇಕು, ಹೆಂಗ್ ಮಾಡ್ಬೇಕು ಅಂದ್ರೆ ಸಾಲ ಮಾಡಿದ ಮೇಲೆ ತೀರ್ಸಂಗಿರ್ಬೇಕೇ ಹೊರತು ನಾವೇ ತೀರ್ ಹೋಗಂಗಾಗ್ಬಾರ್ದು ಸಾಲ.
ಸಾಲಗಳು ಹೆಂಗಿರ್ಬೇಕು ಅಂದ್ರೆ ತೀರ್ಸಂಗಿರ್ಬೇಕೇ ಹೊರತು ನಾವೇ ತೀರ್ ಹೋಗಂಗಲ್ಲ. ಆ ತರದ ಘಟನೆಗಳು ಬಹಳ ನಡೀತವೆ ಸಮಾಜದೊಳಗೆ. ಅದಕ್ಕೆ ಸಾಲಗಳನ್ನ ಮಾಡಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ಮಾಡಬೇಕು. ಎಲ್ಲಿ ನಮ್ಮ ಮನೆ ಉಳಿತವೆ, ಎಲ್ಲಿ ನಮ್ಮ ಆರ್ಥಿಕ ಸ್ಥಿತಿಗತಿಗಳು ಸರಿ ಆಗ್ತವೆ, ಎಲ್ಲಿ ನಮಗೆ ಕಟ್ಟೋದು ಭಯ ಆಗೋದಿಲ್ಲ ಅಂಥದನ್ನ ಉಪಯೋಗಿಸಿ, ತಲೆ ಉಪಯೋಗಿಸಿ ತಿಳ್ಕೊಂಡು ಸ್ವಲ್ಪ ಸಂಘಗಳ ರಚನೆ ಮಾಡೋದ್ರ ಕಡೆ ಅಭ್ಯಾಸ ಮಾಡಿ. ನಮ್ಮಲ್ಲಿ ಅದಕ್ಕೆ ನಾವು ಸಂಘ ಸಾಲ ಕೊಡುವಂಥದ್ದು ಯಾವಾಗ ಬಹಳ ಕೇಳಿದಾಗ ಮಾತ್ರ ತಗೊಳ್ರಿ ತಗೊಳ್ರಿ ಅಂತ ಹೇಳಿ ನಾವು ಒತ್ತಡ ಹಾಕಿ ಕೊಡ್ಸಕ್ಕೆ ಯಾರಿಗೂ ಹೋಗಲ್ಲ. ಅದರ ಅವಶ್ಯಕತೆ ಇದ್ರೆ ಕೊಡ್ತೀವಿ. ಯಾಕೆ ಅಂತಂದ್ರೆ ನೀವು ಕೂಡ ನಮ್ಮ ಸಂಘ ಮಾಡ್ಕೊಂಡಿದ್ದೀವಿ, ಅಲ್ಲಿ ಸಾಲ ಸಿಗಲ್ವಂತೆ, ಆ ಸಂಘ ಕಟ್ಟಿಗೆ ನಮಗೇನು ಅಂತ ನೀವು ಬಿಟ್ಟು ಹೋಗ್ಬಾರ್ದು ಅನ್ನೋ ಕಾರಣಕ್ಕೆ ನಾವು ಇವತ್ತು ಆರ್ಥಿಕ ನೆರವನ್ನು ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ. ಆ ಆರ್ಥಿಕ ನೆರವಿನ ಜೊತೆಯಲ್ಲಿ ನಿಮ್ಮ ಜೀವನ ಸುಧಾರಣೆ ಆಗ್ಬೇಕು, ನಿಮ್ಮ ಕುಟುಂಬ ಸುಧಾರಣೆ ಆಗ್ಬೇಕು, ನಿಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಿರ್ಬೇಕು, ಅವರ ವಿದ್ಯಾಭ್ಯಾಸ ಚೆನ್ನಾಗಾಗ್ಬೇಕು. ಈ ಎಲ್ಲ ದೃಷ್ಟಿ ಇಟ್ಟುಕೊಂಡು ಇವತ್ತು ಸ್ವಸಹಾಯ ಸಂಘವನ್ನ ರಚನೆ ಮಾಡಿದ್ದೀವಿ. ಹಾಗಾಗಿ ನಿಮಗೆ ಹಿತ್ತಗಿಡ ಮದ್ದಲ್ಲ ಅಂತ ಕರೀತಾರೆ. ಅಂದ್ರೆ ನಿಮ್ಮ ಮನೆಯಲ್ಲಿ.